ಓಡಿ ಹೋದ ಪ್ರೇಮ ಪಕ್ಷಿಗಳಿಂದಾಗಿ ಅಮಾಯಕ ಮಹಿಳೆಯ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಯಾರದ್ದೋ ತಪ್ಪಿಗೆ ಇನ್ಯಾರದ್ದೋ ಕುಟುಂಬ ಬೀದಿಗೆ ಬಿದ್ದಿದೆ. ನ್ಯಾಯಕ್ಕಾಗಿ ಮಹಿಳೆಯ ಗಂಡ ಅಲ್ದಾಡ್ತಿದ್ದಾರೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಓಡಿ ಹೋದ ಪ್ರೇಮ ಪಕ್ಷಿ, ಹಾರಿ ಹೋಯ್ತು ಮಹಿಳೆಯ ಪ್ರಾಣ ಪಕ್ಷಿ. ಇಲ್ಲೀಗಲ್ ಲವ್ ಸ್ಟೋರಿಯಲ್ಲಿ ಮುಗ್ಧ ಮಹಿಳೆ ಸೂಸೈಡ್. ನಗರದ ಖಾಸಗಿ ಶಾಲೆಯ ಮೇಲೆ ದಾಖಲಾಯಿತು ಎಫ್ಐಆರ್. ಅವರು ಅವರಷ್ಟಕ್ಕೆ ಕೆಲಸ ಮಾಡ್ತಾ ಖುಷಿ ಖುಷಿಯಾಗಿ ಸಂಸಾರ ಸಾಗಿಸ್ತಿದ್ರು. ಆದರೆ ಅವರ ಜೀವನಕ್ಕೆ ಇನ್ಯಾರದ್ದೋ ನಿರ್ಧಾರ ಮುಳುವಾಗಿದೆ. ಹೌದು, ಆವಲಹಳ್ಳಿ ಠಾಣಾ ವ್ಯಾಪ್ತಿಯ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದ ಮುನಿರತ್ನಮ್ಮ ಶಾಲೆಯ ವಾಹನದಲ್ಲಿ ಮಕ್ಕಳನ್ನು ಕರೆದುಕೊಂಡು ಹೋಗುವ ಕೆಲಸ ಮಾಡ್ತಿದ್ರು. ಇದೇ ಶಾಲೆಯ ಮತ್ತೊಂದು ಬಸ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಪೋತುಲಯ್ಯ ಹೆಂಡತಿ ಮೋನಿಕಾ ಕಳೆದ 3 ವರ್ಷಗಳಿಂದ ಇಲ್ಲಿ ಕೆಲಸಕ್ಕಿದ್ದರು. ಈ ವೇಳೆ ಮೋನಿಕಾಳಿಗೆ ಬಸ್ನ ಡ್ರೈವರ್ ಲಕ್ಷ್ಮೀಕಾಂತ್ ಪರಿಚಯವಾಗಿದೆ. ಇಬ್ಬರ ನಡುವೆ ಆಪ್ತತೆ ಹೆಚ್ಚಾಗಿ ನವೆಂಬರ್ ಮೊದಲ ವಾರದಲ್ಲಿ ಇಬ್ಬರು ಜೂಟಾಗಿದ್ದಾರೆ. ಮೋನಿಕಾ ಮತ್ತು ಲಕ್ಷ್ಮೀಕಾಂತ್ ಓಡಿ ಹೋದ ವಿಚಾರ ಗೊತ್ತಾಗಿ ಮೋನಿಕಾ ಗಂಡ ಪೋತುಲಯ್ಯ ತನ್ನ ಹೆಂಡತಿ ಓಡಿ ಹೋಗಲು ನೀನು ಕಾರಣ ಎಂದು ಮುನಿರತ್ನಮ್ಮ ಮೇಲೆ ಸಿಟ್ಟಿನಲ್ಲೇ ಸ್ಕೂಲ್ ಮುಂದೆ ಗಲಾಟೆ ನಡೆಸಿದ್ದಾನೆ. ಇದೇ ವಿಚಾರವಾಗಿ ಮುನಿರತ್ನಮ್ಮಗೆ ಸ್ಕೂಲ್ ಆಡಳಿತ ಮಂಡಳಿ ಬೈದಿರುವ ಆರೋಪ ಕೇಳಿ ಬಂದಿದೆ. ಇನ್ನು ಈ ವಿಚಾರವಾಗಿ ಮಾನಸಿಕವಾಗಿ ಕುಗ್ಗಿ ಹೋದ ಮುನಿರತ್ನಮ್ಮ ಮಂಡೂರು ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ತನ್ನ ಮಡದಿ ಸಾವಿಗೆ ಸ್ಕೂಲ್ ಆಡಳಿತ ಮಂಡಳಿ ಹಾಗೂ ಪೋತುಲಯ್ಯ ಕಾರಣ ಎಂದು ಮುನಿರತ್ನಮ್ಮ ಗಂಡ ರಾಮಯ್ಯ ದೂರು ನೀಡಿದ್ದಾರೆ. ಈ ದೂರಿನ ಅನ್ವಯ ಆವಲಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಮೋನಿಕಾ ಅವ್ರ ಜೊತೆಲಿ ಎಲ್ಲ ಒಟ್ಟಿಗೆ ಇಬ್ಬರು ಕೆಲಸ ಮಾಡ್ತಿದ್ರು. ಈ ಮೋನಿಕಾ ಅವರು ಇನ್ನೊಬ್ಬರು ಬೇರೆ ಒಬ್ಬ ಹುಡುಗನ ಜೊತೆ ಓಡೋಗಿದ್ದಾರೆ. ಅವ್ರು ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದರಿಂದ ಮೋನಿಕಾ ಅವರ ಗಂಡ ಕೋಟಿಲಯ್ಯ ಇವ್ರ ಮೇಲೆ, ಮುನಿರತ್ನಮ್ಮ ಅವ್ರ ಮೇಲೆ ಗಲಾಟೆ ಮಾಡಿದ್ರು.
ಮಾಡಿದ್ರು.
ಇವ್ರ ಮೊಬೈಲಿಂದ ಫೋನ್ ಮಾಡಿದ್ದಕ್ಕೆ, ನೀನೇ ನನ್ನ ಹೆಂಡತಿನ ಕಳಿಸಿರೋದು, ನೀನು ಈ ಥರ ಗಲಾಟೆ ಮಾಡಿ ನನ್ನ ಹೆಂಡತಿನ ಹೋಗೋಕ್ಕೆ ಫೋರ್ಸ್ ಮಾಡಿರೋದು ನೀನು ಅಂತೇಳಿ ಕೋತ್ಲಯ್ಯ ಸ್ಕೂಲ್ ಹತ್ರ ಅವರು ಕಾಂಪ್ಲೆಕ್ಸಲ್ಲಿ ಎಲ್ಲರನ್ನೂ ಕರೆದು ಎಲ್ಲರ ಮುಂದೆನೂ ಜಗಳ ಮಾಡಿದ್ದಾನೆ. ನೀವು ಮಾಡಿದ್ದಾರೆ. ಆ ಥರ ಗಲಾಟೆ ಮಾಡಿ ಮತ್ತೆ ಇವರು ಪುಟ್ಟರಾಜನು ಸಹ ಮ್ಯಾನೇಜ್ಮೆಂಟ್, ಟ್ರಾನ್ಸ್ಪೋರ್ಟ್ ಮ್ಯಾನೇಜ್ಮೆಂಟ್ ಅವರು ಜೊತೆಲೇ ಇದ್ದು ಗಲಾಟೆ ಮಾಡಿದ್ದಾರೆ.
ಒಟ್ನಲ್ಲಿ ಪೋತುಲಯ್ಯ ಹಾಗೂ ಶಾಲಾ ಆಡಳಿತ ಮಂಡಳಿ ವಿರುದ್ಧ ದೂರು ದಾಖಲಾಗಿದ್ದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಒಂದ್ ಕಡೆ ಆ ಜೋಡಿ ಹಕ್ಕಿ ಲೈಫ್ ಸ್ಟಾರ್ಟ್ ಮಾಡಿದ್ರೆ, ಇತ್ತ ನೆಮ್ಮದಿಯಾಗಿದ್ದ ಮುನಿರತ್ನಮ್ಮ ದೇವರ ಪಾದ ಸೇರಿದ್ದಾರೆ. Charan Moodbidri, Metro Bureau, Guarantee News, Bengaluru.